ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಅಣ್ಣನ ಮನೆ home tour. ತುಂಬ ಚೆನ್ನಾಗಿದೆ ಮನೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ. ಇವರೇ ನಮ್ಮ ದೊಡ್ಡಪ್ಪ, ಇವ್ರು ನಮ್ಮ ಅಜ್ಜಿ. ನಾ ಫಸ್ಟಿಗೆ ನಮ್ಮ ದೊಡ್ಡಪ್ಪಗೆ ಎನ್ ಎಮ್ ಡಿ ಸಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಕೊಟ್ಟಿರುವಂಥ ಮನೆ ಇದು. ಇವಾಗ ಅದೇ ಮನೆಗೆ ನಮ್ಮ ಅಣ್ಣಗೂ ಕೆಲಸ ಸಿಕ್ಬಿಟ್ಟು ಕಂಟಿನ್ಯೂ ಆಗಿ ಅದೇ ಮನೆಯಲ್ಲಿದ್ದಾರೆ. ಈ ಮನೆಯಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ ಅಂತೇಳ್ಬಿಟ್ಟು ನಾನು ವೀಡಿಯೋ ಕೊನೆಯದಲ್ಲಿ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಕಂಪ್ನಿ ವಿ ಮನೆ ಕೋಟ್ರಸ್ ಇದು. ಕೋಟ್ರಸ್ಸಲ್ಲಿ ಇರುವಂಥದ್ದು ರೂಮು ಮೂರು, ಹಾಲು, ಕಿಚನು, ಬೆಡ್ರೂಮ್ ಅಷ್ಟೇ. ಬಟ್ ಎಕ್ಸ್ಟ್ರಾ ಇದನ್ನೆಲ್ಲ ನಮ್ಮ ದೊಡ್ಡಪ್ಪ ಇರಬೇಕಾದ್ರೇ ಈ ಹಾಲ್ ರೂಮು ಎಲ್ಲ ಎಕ್ಸ್ಟ್ರಾನೇ ಕಟ್ಸಿರೋದು. ತುಂಬಾ ಚೆನ್ನಾಗಿದೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿರುವಂಥ ಮನೆ ಆಗಿರ್ಬೋದು, ಗಾರ್ಡನ್ ಆಗಿರ್ಬೋದು, ತುಂಬ ಸರಿನೂ ತುಂಬ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತೇಳ್ಬಿಟ್ಟು ಫುಲ್ ಎನ್ ಎಮ್ ಡಿ ಸಿಲಿಂದನೇ ಗಿಫ್ಟು ಬಂದಿದೆ. ಅಷ್ಟೊಂದು ಕ್ಲೀನಾಗಿದೆ ಮನೆ, ಅಷ್ಟೊಂದು ನೀಟ್ನೆಸ್ಸು ಮೇಂಟೈನ್ ಎಲ್ಲನೂ ತುಂಬ ಚೆನ್ನಾಗಿದೆ. ಈ ಹಾಲ್ ರೂಮು, ಆಮೇಲೆ ಇದು shop, bangle store, fancy store shop, ಇದನ್ನು ಎಕ್ಸ್ಟ್ರಾನೇ ರೂಮ್ ಕಟ್ಸ್ಕೊಂಡಿರೋದು. ಎಲ್ಲ ಥರದ್ದು ಐಟಮು ಸಿಗುತ್ತೆ. ಲೈನಿಂಗು, ಆಮೇಲೆ ಬ್ಲೌಸ್ ಪೀಸು, ಸ್ಯಾರಿ, ಡ್ರೆಸ್ಸು, ಆಲ್ಮೋಸ್ಟಾಗಿ ಎಲ್ಲ ಥಿಂಗ್ಸು ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ಪ್ರತಿಯೊಂದು ಐಟಮ್ಸು, ಬಳೆ ಎಲ್ಲ ಪ್ರತಿಯೊಂದು ಐಟಮ್ಸೂ ಸಿಗುತ್ತೆ. ಲೈನಿಂಗು, ಫಾಲ್ಸು, ಸ್ಯಾರಿ ಕುಚ್ಚು, ನಿಮ್ಗೆ ಏನೇನು ಬೇಕೋ ಪ್ರತಿಯೊಂದು item, gift item, fancy item ಎಲ್ಲನೂ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಎ ಟು ಜೆಡ್ಡು ಐಟಮ್ಸು ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಪ್ರೈಸು ಅಷ್ಟೇ ತುಂಬಾ ಕಡಿಮೆ ಪ್ರೈಸ್ಗಳು ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಯಾರಾದರೂ ಈ ಶಾಪ್ಗೆ ವಿಸಿಟ್ ಮಾಡಿಲ್ಲ ಅಂದರೆ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ, ಎಲ್ಲ ಒಳ್ಳೆ ಕ್ವಾಲಿಟಿನೇ. ಫಾಲ್ಸು, ಲೇಸು, ಬ್ಲೌಸ್ ಸ್ಟಿಚಿಂಗ್ ಏನೇನು ಬೇಕೋ ಮೆಟೀರಿಯಲು ಐಟಮ್ಸ್ಗಳು ಪ್ರತಿಯೊಂದೂ ಸಿಗುತ್ತೆ. ಇದು ಫುಲ್ಲು ಶಾಪು, ಫ್ಯಾನ್ಸಿ ಸ್ಟೋರು. ಒಂದು ರೂಮ್ ಎಕ್ಸ್ಟ್ರಾ ಮಾಡಿಬಿಟ್ಟು ಅದಕ್ಕಂತಲೇ ರೆಡಿ ಮಾಡಿರೋದು. ಇದು ಹಾಲ್ ರೂಮು. ಹಾಲ್ ರೂಮಲ್ಲಿ ನೋಡಿ ಫೋಟೋಸ್ ಎಲ್ಲ ಕಾಣಿಸ್ತಿದೆ. ಅಣ್ಣ, ಅತ್ತಿಗೆ, ಅಕ್ಕರು, ದೊಡ್ಡಪ್ಪ, ದೊಡ್ಡಮ್ಮ ಇವ್ರದ್ದೆಲ್ಲ ಫೋಟೋಸ್ ಇದೆ. ಇಲ್ಲೆಲ್ಲ ಟೆಡಿ ಬೇರ್ಸು. ತುಂಬಾ ಚೆನ್ನಾಗಿ ಯಾವಾಗಲೂ ಅಷ್ಟೇ ಮನೆ ಕ್ಲೀನಾಗಿರುತ್ತೆ. ಅದೆಷ್ಟು ಜನ ಬಂದ್ರೂ ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ ಕೆಲಸ ಮಾಡ್ತಾನೇ ಇರ್ತಾರೆ. ಮನೆ ಬರೀ ಕ್ಲೀನಾಗಿ ಇಟ್ಕೊಳ್ಳೋದೇ ಅವ್ರದ್ದು ಕಾನ್ಸೆಪ್ಟ್ ಆಗಿರುತ್ತೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಇಷ್ಟು ದೊಡ್ಡ ಮನೆ ಹೊರಗೆ ಎಲ್ಲನೂ ಅಷ್ಟೇ ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಅಷ್ಟೊಂದು ಕ್ಲೀನಾಗಿರುತ್ತೆ. ಇದು ದೊಡ್ಡಪ್ಪ, ದೊಡ್ಡಮ್ಮ. ನಮ್ಮ ದೊಡ್ಡಮ್ಮನ ನಿಮಗೆಲ್ರಿಗೂ ತುಂಬ ಜನನೇ ಗೊತ್ತಿದೆ. ಅವ್ರು ನಮ್ಮ ದೊಡ್ಡಪ್ಪ.
ನೋಡಿ, ಮನೆ ಅಂತೂ ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಮನೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಏನಾದರೂ ನಿಮಗೂ ಯೂಸ್ ಆಗ್ಬೋದು ಈ ವಿಡಿಯೋ ನೋಡಿಬಿಟ್ಟು, ಯಾವ ಥರ ಏನು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಆದರೂ ನಿಮಗೆ ಯೂಸ್ ಆಗುತ್ತೆ. ಇವಾಗ ಇದಿಷ್ಟು ಹಾಲ್ ರೂಮು. ನೆಕ್ಸ್ಟು ಇದು ಬೆಡ್ರೂಮು. ಇದು ಇದ್ದಿದ್ದು ಹಾಲ್ ರೂಮ್. ಇದು ಕೋಟ್ರಸಲ್ಲಿ ಕೊಟ್ಟಿರುವಂಥದ್ದು. ಇದು ಹಾಲ್ ರೂಮು. ಫಸ್ಟ್ ಎಂಟ್ರೆನ್ಸ್ ಇಷ್ಟೇ ಈ ರೂಮು. ಅಂದರೆ ನಾನು ಇವಾಗ ಏನು ಹಾಲ್ ರೂಮ್ ತೋರಿಸಿದ್ನೋ ಅದು ಎಕ್ಸ್ಟ್ರಾ ಕಟ್ಕೊಂಡಿರೋದು. ಆಮೇಲೆ ಶಾಪ್ ಏನು ತೋರಿಸಿದ್ನೋ ಅದನ್ನು ಎಕ್ಸ್ಟ್ರಾ ಮಾಡ್ಕೊಂಡಿರೋದು. ಇದು ಹಾಲ್ ಏನಿದೆ ಅದು ಫಸ್ಟ್ ಎಂಟ್ರೆನ್ಸ್ ನಮಗೆ ಹಾಲು ಕೋಟ್ರಸಲ್ಲಿ ಕೊಟ್ಟಿರುವಂಥದ್ದು ಹಾಲ್ ಅದು. ಇದು ಕಿಚನ್ ಇತ್ತು. ಇವಾಗ ಕಿಚನ್ ಇರೋದು ಇನ್ನೊಂದು ರೂಮ್ ಮಾಡ್ಕೊಂಡಿರೋದು. ಅಲ್ಲಿ ಬೀರೋ, ಡ್ರೆಸ್ಸಿಂಗ್ ಟೇಬಲ್ಲು ಈ ಥರದ್ದೆಲ್ಲ ಥಿಂಗ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿರೋದು. ತುಂಬ ಇದು ಕಿಚನ್ ಇತ್ತು ಫಸ್ಟಿಗೆ. ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹಾಲು, ಕಿಚನು, ಬೆಡ್ರೂಮು ಇಷ್ಟೇ. ಅದಾಗಿದ ಮೇಲೇ ಜಾಗ ಸಾಲಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಒಂದು ರೂಮ್ ಹಾಕ್ಕೊಂಡಿರೋದು. ಅದಾಗಿದ ಮೇಲೆ ಶಾಪಿಗೆ ಒಂದು ರೂಮು, ಆಮೇಲೆ ಮತ್ತೆ ಕಿಚನ್ ಒಂದಾಯಿತು, ಆಮೇಲೆ ಇನ್ನೊಂದು ಬೆಡ್ರೂಮ್ ಆಯಿತು. ಟೋಟಲು ನಾಲ್ಕು ರೂಮ್ ಎಕ್ಸ್ಟ್ರಾ ಮಾಡ್ಕೊಂಡಿರೋದು. ಇದು ಅಣ್ಣ ಅತ್ತಿಗೆದು ಬೆಡ್ರೂಮ್ ಇದು. ಇದು ಒಂದಿತ್ತು. ಇದು ಕೋಟ್ರಸ್ಸಿಂದೆ ರೂಮು, ಬೆಡ್ರೂಮು. ಈ ಮೂರು ರೂಮ್ ಅಷ್ಟೇ. ಹಾಲು, ಕಿಚನು, ಇವಾಗ ನಾನೇನು ತೋರಿಸ್ತಾ ಇಲ್ವಾ ಕಿಚನು, ಈ ಬೆಡ್ರೂಮ್, ಇದು ಮೂರು ಕೋಟ್ರಸ್ ಕೋಟ್ರಸಲ್ಲಿ ಕೊಟ್ಟಿರುವಂಥದ್ದು. ಎಕ್ಸ್ಟ್ರಾ ಇನ್ನಿರುವಂಥದ್ದೆಲ್ಲ ಎಕ್ಸ್ಟ್ರಾ. ಇವಾಗ ಇದು ಅಣ್ಣನ ಬೆಡ್ರೂಮು, ಅಣ್ಣ ಅತ್ತಿಗೆದು ರೂಮ್ ಇದು. ನೋಡಿ, ತುಂಬಾ ಚೆನ್ನಾಗಿದೆ. ಈ ವಾರ್ಡ್ರೂಪ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ. ನಿಮಗೆ ಏನಾದರೂ ಯೂಸ್ ಆಗ್ಬೋದು. ಬಟ್ಟೆ ಜೋಡಿಸ್ಕೊಂಡಿರೋದಾಗಲಿ, ಸೆಟ್ ಮಾಡಿರೋದಾಗಲಿ, ಏನಾದರೂ ನಿಮಗೂ ಒಂದು ಸ್ವಲ್ಪ ಆದರೂ ಯೂಸ್ ಆಗುತ್ತೆ. ವಿಡಿಯೋನು ತುಂಬ ಚೆನ್ನಾಗಿದೆ. ಮನೆ ಅಂತೂ ಅಷ್ಟೊಂದು ಚೆನ್ನಾಗಿದೆ ನೋಡೋದಕ್ಕೆ. ತುಂಬಾ ನೀಟಾಗಿ, ತುಂಬ ಕ್ಲೀನಾಗಿ, ತುಂಬಾ ಚೆನ್ನಾಗಿದೆ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ. ಇವಾಗ ಆ ಬೆಡ್ರೂಮ್ಲಿಂದ ಈ ಕಡೆ ವಾಶ್ರೂಮು, ಆ ಕಡೆ ಸಪ್ರೇಟ್ ಸಪ್ರೇಟಾಗಿ ವಾಶ್ರೂಮ್ ಇದೆ. ಅದನ್ನು ಬಿಟ್ಟು ಇವಾಗ ಈ ಕಡೆ ಕಿಚನು. ಬೆಡ್ರೂಮ್ಲಿಂದ ನಾವು ಎಂಟ್ರಿ ಕೊಟ್ಟರೆ ಇಲ್ಲೇ ಕಿಚನು. ನೋಡಿ, ಕಿಚನ್ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೊಂದು ಪಳ ಪಳ ಅಂತ ಇರುತ್ತೆ ಪಾತ್ರೆಗಳಂತೂ. ತುಂಬ ಜನ ಇದು ಪಾತ್ರೆ ಶಾಪಲ್ಲಿರುವಂಥ ಪಾತ್ರೆನೇ ಅಂದ್ಕೊಂಡ್ಬಿಡ್ತಾರೆ, ಅಷ್ಟೊಂದು ಪಾತ್ರೆ ಕಲೆಕ್ಷನ್ ಇದೆ. ತುಂಬಾ ಚೆನ್ನಾಗಿದೆ. ಯಾವಾಗಲೂ ಅಷ್ಟೇ ಫುಲ್ ನೀಟ್ ಇರುತ್ತೆ. ತೊಳಿತಾನೆ ಇರ್ತಾರೆ, ಕ್ಲೀನ್ ಮಾಡ್ತಾನೆ ಇರ್ತಾರೆ, ತುಂಬ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಇಲ್ಲೆಲ್ಲ ಸೆರಮಿಕ್ ಇಟ್ಕೊಂಡಿರೋದು. ಈ ಫುಲ್ಲು ಪೋರ್ಷನ್ ಏನಿದೆ ಇದೆಲ್ಲ ಸೆರಮಿಕ್ಕು. ಇಲ್ಲಿ ಡೈನಿಂಗ್ ಟೇಬಲ್ಲು, ಅಲ್ಲಿ ವಾಶ್ ಬೇಷನ್ ಇದೆ. ಈ ಕಡೆ ಎಲ್ಲ ಪ್ಲಾಸ್ಟಿಕ್ ಐಟಮ್ಸ್ ಒಂದು ಸ್ವಲ್ಪ ಆಕ್ವಾಗಾರ್ಡು. ತುಂಬಾ ಚೆನ್ನಾಗಿದೆ ನೋಡಿ. ನಿಮಗೆ ಏನಾದರೂ ಯೂಸ್ ಆಗುತ್ತೆ ಈ ವಿಡಿಯೋ ಮಾತ್ರ ನಿಮಗೆ ಯೂಸ್ ಆಗುತ್ತೆ. ಕಿಚನಲ್ಲಿ ಏನಾದರೂ ನಾವು ಜೋಡಿಸ್ಕೊಳ್ಳೋದಾಗಲಿ ಏನೇ ಒಂದು ಸ್ವಲ್ಪ ಯೂಸ್ ಆಗುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಫುಲ್ ಕಿಚನು, ಎಷ್ಟೊಂದು ಪಾತ್ರೆಗಳು, ಎಷ್ಟು ನೀಟಾಗಿ ಜೋಡಿಸಿರೋದು, ಎಲ್ಲ ಮೇಂಟೆನೆನ್ಸು ಹಿಂಗೆ ಇರುತ್ತೆ. ಡೈಲಿ ಇದೇ ಥರನೇ ಇರುತ್ತೆ. ಎಷ್ಟು ನೀಟಾಗಿದೆ. ಈ ಕಡೆ ಒಂದು ಫ್ರಿಜ್ ಇದೆ, ಆ ಕಡೆ ಒಂದು ಬೆಡ್ರೂಮಲ್ಲೂ ಫ್ರಿಜ್ ಇದೆ.
ನಮ್ಮ ದೊಡ್ಡಮ್ಮಗಂತೂ ಯಾವಾಗಲೂ ಮನೆ ಕ್ಲೀನಾಗೇ ಇರಬೇಕು. ನಮ್ಮ ದೊಡ್ಡಮ್ಮನಿಂದನೇ ಎಲ್ಲರೂ ಕೆಲಸ ಕಲಿತು ಇವಾಗ ಆದಷ್ಟು ಎಲ್ಲರೂ ಮನೆಯಲ್ಲಿ ಅವ್ರವ್ರ ಮನೆಯಲ್ಲಿ ಎಲ್ಲರೂ ಈ ಥರ ಕ್ಲೀನ್ ಮೇಂಟೈನ್ ಮಾಡ್ತಾನೆ ಇರ್ತೀವಿ. ಹೇಳಬೇಕಂದ್ರೆ ನಮಗೆಲ್ರಿಗೂ ಒಂದು ದೊಡ್ಡದಾಗಿ ಬ್ಯಾಕ್ ಬೋನ್ ನಮ್ಮ ದೊಡ್ಡಮ್ಮನೇ. ಮನೆ ಕೆಲಸ ಮಾಡೋದಾಗಲಿ, ಅಡುಗೆ ಮಾಡೋದಾಗಲಿ, ಪ್ರತಿಯೊಂದಕ್ಕೂ ನಮಗೆ ಒಂದು ಬ್ಯಾಕ್ ಬೋನ್ ಆಗಿ ನಿಂತಿರೋದೇ ನಮ್ಮ ದೊಡ್ಡಮ್ಮನೇ. ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ ಮನೆ ಅಂತೂ, ಎರಡು ಕಣ್ಣು ಸಾಲದು ಮನೆ ನೋಡೋದಕ್ಕೆ, ಅಷ್ಟೊಂದು ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ತುಂಬಾ ಚೆನ್ನಾಗಿದೆ. ದೊಡ್ಡಪ್ಪ ಇರಬೇಕಾದ್ರೇ ಇದನ್ನೆಲ್ಲ ರೂಮೆಲ್ಲ ಕಟ್ಸಿದ್ದು. ಅದಾಗಿದ್ಮೇಲೆ ದೊಡ್ಡಪ್ಪ ತೀರೋಗಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ಆಲ್ಟ್ರೇಷನು ಮನೆಗೆ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಎಲ್ಲ ಮಾಡಿಸ್ಕೊಂಡಿರೋದು ಅಣ್ಣ ಮಾಡಿಸಿದ್ರು. ಟೈಲ್ಸ್ ಎಲ್ಲ ಹಾಕ್ಸಿರ್ಬೋದಾಗಲಿ, ಮತ್ತು ಇನ್ನೂ ಒಂದು ಸ್ವಲ್ಪ ವಾರ್ಡ್ರೋಬು ಇದನ್ನೆಲ್ಲ ರೀಸೆಂಟಾಗಿ ಇವಾಗ ಇವಾಗೆ ಅಣ್ಣ ಎಲ್ಲ ಮುಂದೆ ನಿಂತ್ಬಿಟ್ಟು ಎಲ್ಲನೂ ಮಾಡಿಸಿರೋದು. ಇವಾಗ ಇದು ಬೆಡ್ರೂಮು, ಇದನ್ನು ಎಕ್ಸ್ಟ್ರಾ ಒಂದು ರೂಮು ಕಟ್ಸಿರೋದು. ಇದೊಂದು ಬೆಡ್ರೂಮ್ ಮಾಡ್ಕೊಂಡಿರೋದು. ಟೋಟಲು ಮೂರು ಬೆಡ್ರೂಮು, ಒಂದು ಹಾಲು, ಕಿಚನು, ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ರೂಮು, ಒಂದು ಶಾಪು. ಇಷ್ಟೊಂದು ಟೋಟಲು ಸೆವೆನ್ ರೂಮ್ ಇದೆ. ಅದರಲ್ಲಿ ತ್ರೀ ಬೆಡ್ರೂಮ್ಸು. ಇಲ್ಲಿನೂ ಯೂಸು ರೇರಾಗಿ ಯೂಸ್ ಮಾಡುವಂಥ ಪಾತ್ರೆಗಳೆಲ್ಲ ಇಲ್ಲಿ ನೀಟಾಗಿ ಜೋಡಿಸಿರೋದು ನೋಡಿ. ಎಷ್ಟೊಂದು ಪಾತ್ರೆಗಳು. ಈ ಪಾತ್ರೆಯಲ್ಲೂ ಯಾವಾಗಲೂ ಅಷ್ಟೇ ಒಂದಿಷ್ಟೂ ಧೂಳಿರೋದಿಲ್ಲ, ಅಷ್ಟೊಂದು ನೀಟಾಗಿರುತ್ತೆ, ತುಂಬಾ ನೀಟಾಗಿರುತ್ತೆ. ಯಾವಾಗನ ನೀವು ಬನ್ನಿ ಮನೆಗೆ, ಅಷ್ಟೊಂದು ನೀಟಾಗೇ ಇರುತ್ತೆ. ಇನ್ನು ಇಲ್ಲಿರುವಂಥದ್ದೆಲ್ಲ ಬೀರೋದಲ್ಲೆಲ್ಲ ಸ್ಯಾರಿ ಇದೆಲ್ಲ. ಇನ್ನೊಂದು ಎಕ್ಸ್ಟ್ರಾ ಇದು ಫ್ರಿಜ್ಜು. ನಾನು ಫ್ರಿಜ್ ಓಪನ್ ಮಾಡೋದನ್ನು ಮರ್ತೇ ಬಿಟ್ಬಿಟ್ಟೆ. ಇನ್ನೊಂದು ಸರಿ ಹೋದಾಗೆ ಫ್ರಿಜ್ home tour ಮಾಡ್ತೀನಿ. ಅದನ್ನು ತುಂಬಾ ನೀಟಾಗಿರುತ್ತೆ. ನಿಮಗೆ ಆದಷ್ಟು ವೀಡಿಯೋ ತುಂಬಾ ಯೂಸ್ ಆಗುತ್ತೆ ನೋಡಿ. ಅದನ್ನು ನೆಕ್ಸ್ಟ್ ನಾನು ಹೋದಾಗೆ home tour ಮಾಡ್ತೀನಿ. ಇದು ಕಿಚನ್ಲಿಂದ ಹಿಂದ್ಗಡೆ ಹೋಗೋಕ್ಕೆ ಇಲ್ಲಿ ಅಂತೂ ತುಂಬಾ ಪ್ಲೇಸು. ನಾನು ಈ ಪ್ಲೇಸಲ್ಲಿ ತುಂಬ ಸರಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ನಾವೆಲ್ಲರೂ ಏನಾದರೂ ಫಂಕ್ಷನ್ ಆದಾಗೆ ಇಲ್ಲೇ ನಾವೆಲ್ಲ ಕುಂತು ಊಟ ಮಾಡೋದು. ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಅಂತೂ. ಇಲ್ಲೇ ಏನೇ ಒಂದು ಫಂಕ್ಷನ್ ಆಗಲಿ ನಾವೆಲ್ಲರೂ ಅಲ್ಲೇ ಒಳಗೆ ಸಾಲಲ್ಲಲ್ವ, ಹೊರಗಡೆನೇ ಒಂಥರ ಖುಷಿಯಾಗಿರುತ್ತೆ ಹೊರಗಡೆನೇ ಅಡುಗೆ ಮಾಡಿ ಊಟ ಮಾಡೋಕ್ಕೆ. ಇವಾಗ ಇಲ್ಲಿ ಎಲ್ಲ ಒಂದು ಸ್ವಲ್ಪ ನೀರಿಂದೆಲ್ಲ ಸ್ಟಾಕ್, ಡೈಲಿ ನೀರು ಬರುತ್ತೆ, ನೀರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಒಂದು ದಿನಕ್ಕೆ ಎರಡು ಸರಿ ಬರುತ್ತೆ, ಬೆಳಗ್ಗೆನೂ ನೀರು ಬರುತ್ತೆ, ಸಂಜೆನೂ ನೀರು ಬರುತ್ತೆ. ವಾಷಿಂಗ್ ಮಿಷನು ಇಲ್ಲೆಲ್ಲ ನೀರಿಂದು ಏನಾದರೂ ಕೆಲಸ ಮಾಡ್ಕೊಳ್ಳೋದಕ್ಕೆ ಅಲ್ಲೆಲ್ಲ ಜಾಗ ತುಂಬಾ ಚೆನ್ನಾಗಿದೆ. ಇವಾಗ ಈ ಕಡೆ ನೋಡಿ, ತುಂಬ ಮಾವಿನಕಾಯಿ ಮರ ಅಂತೂ ಎರಡು ಎರಡು ಮರ ಇದೆ. ಸಪೋಟ ಮರ, ಮಾವಿನಕಾಯಿ ಮರ ಎಲ್ಲ ತುಂಬ ಕೂಲಾಗಿರುತ್ತೆ. ಪ್ಲೇಸ್ ಅಂತೂ ಅಷ್ಟು ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಎನ್ ಎಮ್ ಡಿ ಸಿಯಲ್ಲಿ. ಸುತ್ತ ಮರ ಗಿಡಗಳೇ ಜಾಸ್ತಿ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈ ಕಡೆ ಎಲ್ಲ ಒಂದು ಸ್ವಲ್ಪ ಹಿಂದ್ಗಡೆ ನಾನು ವಿಡಿಯೋ ಮಾಡ್ತಾ ಇರೋದು. ಅಡುಗೆ ಏನಾದರೂ ಮಾಡಿದ್ರೆ ನಾವು ಅಲ್ಲಿ ಊಟ ಮಾಡ್ತಾ ಇರ್ತೀವಲ್ವ, ಅದೇ ಜಾಗ. ಈ ಕಡೆ ನೋಡಿ, ಇದಿಷ್ಟು ಎಲ್ಲನೂ ಮಾಡಿಸಿರೋದೇ, ಇದೆಲ್ಲ ನಾವಾಗೆ ಮಾಡ್ಕೊಂಡಿರೋದು. ಈ ಸಿಮೆಂಟ್ ಆಗಿರ್ಬೋದು, ಇದನ್ನೆಲ್ಲ ಇಷ್ಟೊಂದೆಲ್ಲ ಕ್ವಾರ್ಟರ್ಸಿಂದ ಇಷ್ಟೆಲ್ಲ ಇದು ಮಾಡಿದ್ದಿಲ್ಲ, ಎಕ್ಸ್ಟ್ರಾ ಇದನ್ನೆಲ್ಲ ಎಕ್ಸ್ಟ್ರಾ ಮಾಡ್ಕೊಂಡಿರೋದು. ಇಲ್ಲಿ ಮೇಲ್ಗಡೆ ಕೆಳಗೆ ಫುಲ್ ಎಲ್ಲ ಇಲ್ಲೆಲ್ಲ ಬಟ್ಟೆ ಹಾಕೋದಕ್ಕೆಲ್ಲ ಮಾಡ್ಕೊಂಡಿರೋದು. ಗಿಡಗಳು ನೋಡಿ ಎಷ್ಟೊಂದು ಚೆನ್ನಾಗಿಟ್ಟಿದ್ದಾರೆ ಅಂತೇಳ್ಬಿಟ್ಟು ತುಂಬ ಗಿಡ ಕಲೆಕ್ಷನ್ಗಳಿದ್ದಾವೆ. ಎಲ್ಲ ಹೂವಿನ ಥರ ಎಲ್ಲನೂ ಇದೆ. ನಿಂಬೆಕಾಯಿ ಗಿಡ, ಆಮೇಲೆ ಹೂವಿಂದು ಪ್ರತಿ ಒಂದೂ ಎಲ್ಲೆಲ್ಲಿ ಯಾವ್ಯಾವ ಹೂವು ಕಲೆಕ್ಷನ್ ಸಿಗುತ್ತೋ ಆ ಹೂವೆಲ್ಲ ತಂದುಬಿಟ್ಟು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಗಿಡಗಳು ಅಷ್ಟೇ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಅಲ್ಲಿನೂ ಅಷ್ಟೇ ಒಂದಿಷ್ಟು ಎಲೆ ಬಿದ್ದಿಲ್ದಂಗೆ ನೀಟಾಗಿ ಡೈಲಿ ಕಸ ಗುಡಿಸ್ಕೊಂಡು ನೀರು ಗಿಡಗಳಿಗೆ ಹಾಕ್ತಾ ತುಂಬಾ ಚೆನ್ನಾಗಿದೆ ನೋಡಿ. ನಾನು ಹೇಳ್ದ ಹಾಗೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ನೋದು ನಿಮಗೂ ನಿಜ ಅನಿಸಿರುತ್ತೆ ಅಲ್ವಾ? ಹಾಗೆ ಅನಿಸಿದರೆ ಕಮೆಂಟಲ್ಲಿ ತಿಳಿಸಿ. ಕೆಲವೊಂದು ಮನೆಗಳಲ್ಲಿ ಹೇಗಿರುತ್ತೆ ಅಂದರೆ ಹೆಣ್ಮಕ್ಳೇ ಕೆಲಸ ಮಾಡಬೇಕು, ಗಂಡು ಮಕ್ಳು ಏನೂ ಕೆಲಸ ಮಾಡಬಾರ್ದು ಅನ್ನೋದು ಒಂದು ರೂಲ್ಸ್ ಇರುತ್ತೆ. ಆಮೇಲೆ ಅವ್ರ ಮೈಂಡ್ ಸೆಟ್ಟು ಹಾಗೆ ಇರುತ್ತೆ. ಬಟ್ ಈ ಮನೇಲಿ ಆ ಥರ ಇಲ್ಲ. ನಮ್ಮ ದೊಡ್ಡಪ್ಪನೇ ಆಗಿರ್ಬೋದು, ನಮ್ಮ ಅಣ್ಣನೇ ಆಗಿರ್ಬೋದು, ಆ ಥರ ಯಾವುದು ಒಂದು ಭೇದ ಭಾವನೆ ಮಾಡೋದಿಲ್ಲ. ನಾವು ಹೋದ್ರೂ ಅಷ್ಟೇ, ನಮ್ಮ ಅತ್ತಿಗೆ ನಮ್ಮ ದೊಡ್ಡಮ್ಮ ಇರಬೇಕಾದ್ರೂ ಅಷ್ಟೇ, ಹೊರಗೆ ಇಲ್ಲೆಲ್ಲನೂ ಅಣ್ಣನೂ ಕ್ಲೀನ್ ಮಾಡ್ತಾ ಇರ್ತಾರೆ, ಮನೆಯೂ ಅಷ್ಟೇ ನಮ್ಮಣ್ಣ ಎಲ್ಲ ಕೆಲಸನೂ ಮಾಡ್ತಾರೆ. ಅಷ್ಟೊಂದು ಅಮ್ಮಗಾಗಲಿ ವೈಫಿಗಾಗಲಿ ಅಷ್ಟೊಂದು ಹೆಲ್ಪ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಇಷ್ಟೊಂದು ನೀಟಾಗಿ ಇಷ್ಟೊಂದು ಮನೆ ಕೋಟ್ರಸ್ ಕೊಟ್ಟಿರುವಂಥ ಕೋಟ್ರಸ್ಸಿಗೆ ಇಷ್ಟೊಂದೆಲ್ಲ ಮಾಡಬೇಕು ಅಂದರೆ ಅದು ಗಂಡು ಮಕ್ಳ ಸಪೋರ್ಟ್ ಇಲ್ಲ ಅಂದರೆ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ನಮ್ಮ ಅಣ್ಣ ಆಗಲಿ ನಮ್ಮ ದೊಡ್ಡಪ್ಪ ಆಗಲಿ ತುಂಬಾ ಸಪೋರ್ಟು ಈ ಮನೆಗೂ, ಕೆಲಸದಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಎಲ್ಲೂ ನಾನೇ ಅಂತೇಳ್ಬಿಟ್ಟು ಎಲ್ಲೂ ಇಲ್ಲ ಈ ಮನೆಯಲ್ಲಿ, ಎಲ್ಲರೂ ಅಷ್ಟೇ. ಹಂಗೆ ಎಲ್ಲರೂ ಒಂದಾಗಿರೋದಕ್ಕೆ ಇಷ್ಟ ಆಗಿ ಈ ಮನೆ ಇಷ್ಟು ಇಪ್ಪತ್ತು, ನಾನು ಹೇಳಿದೆ ಅಲ್ವಾ ಎಷ್ಟು ವರ್ಷದಿಂದ ಈ ಮನೇಲಿ ಇರೋದು ಅಂತೇಳ್ಬಿಟ್ಟು, ಇಪ್ಪತ್ತೆಂಟು ವರ್ಷದಿಂದ ಇದೇ ಮನೆಯಲ್ಲಿ ಹಿಂಗೆ ಇರೋದು. ಇದಕ್ಕೆಲ್ಲ ಕಾರಣ ದೊಡ್ಡಪ್ಪ, ಅಣ್ಣ, ದೊಡ್ಡಮ್ಮ, ನಮ್ಮ ಅತ್ತಿಗೆನೂ ಅಷ್ಟೇ, ಎಲ್ಲರೂ ನಮ್ಮ ಅಕ್ಕಾರು ಎಲ್ಲರೂ ಸೇರಿ ಇರೋದ್ರಿಂದ ಈ ಮನೆ ಇಪ್ಪತ್ತೆಂಟು ವರ್ಷದಿಂದ ಇದೇ ಮನೆಯಲ್ಲಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ.